ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಜಾನಪದ ಕಲೆಗಳಲ್ಲಿ ಈಗ ಮುಂದೆ ಅಳಿದು ಹೋಗುವಂಥ ಒಂದು ಕಲೆ, ಯಾಕಂದರೆ ಸಾಮಾನ್ಯವಾಗಿ ಮುಂದಿನ ಪೀಳಿಗೆಗಳು ಈ ಕಲೆಗಳನ್ನ ಕಲಿತಾ ಇಲ್ಲ. ಆ ಕಾರಣಕ್ಕೆ ಈ ಕಲೆ ಉಳ್ಕೋಬೇಕು, ಇದನ್ನು ನಮ್ಮ ವಿಡಿಯೋ ಮೂಲಕ ಇದನ್ನು ಮಾಡಿ ಜನಗಳಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಿದ್ದೀನಿ. ಇದು ಸೋಬಾನೆ ಪದಗಳು. maduve ಮತ್ತು ಇತರ ಶಾಸ್ತ್ರಗಳಲ್ಲಿ ಈ ಸೋಬಾನೆ ಪದಗಳನ್ನು ಆಡ್ತಾರೆ. ಬನ್ನಿ, ಆ ಸೋಬಾನ ಪದಗಳನ್ನು ಆಡುವಂಥ ಕೆಲವು ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಈಗ ಅವ್ರ ಜೊತೆ ಅವರು ಆಡುವಂಥ ಪದಗಳನ್ನು ನಿಮಗೆ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಸೋಬಾನೆ ಪದಗಳ ಹೇಳುವಂಥ ಕಲಾವಿದರು ಈಗ ಇದ್ದಾರೆ ಇಲ್ಲಿ. ಅವ್ರ ಹೆಸರುಗಳನ್ನ ಕೇಳ್ತೀನಿ, ಹಾಗೆ ಹಾಡುಗಳನ್ನೆಲ್ಲ ಹೇಳ್ತಾರೆ. ಅಮ್ಮ ಹೇಳಿ, ನಿಮ್ಮ ಹೆಸರು?
ಜಾಜಮ್ಮ.
ಜಾಜಮ್ಮ. ಅಮ್ಮ ನೀವು?
ಸಾಕಮ್ಮ.
ಹೇಳಿ.
ನಾಗಲಕ್ಷ್ಮಮ್ಮ.
ಹಾಂ, ಜವರಮ್ಮ.
ಜವರಮ್ಮ.
ಈಗ ಇವರು ಸೋಬಾನೆ ಪದಗಳನ್ನ ಹೇಳ್ತಾರೆ. ಅಮ್ಮ ಹೇಳಿ, ಈಗ ಯಾವ್ದು ಹೇಳ್ತೀರಿ ಏನು?
ಪ್ರಶ್ನೆ ಹೇಳ್ತೀವಿ, ಎಣ್ಣೆ ಬರೋದು ಹೇಳ್ತೀವಿ, ಹೆಣ್ಣು ಕೇಳಕ್ಕೆ ಹೋಗೋದು ಹೇಳ್ತೀವಿ,
ಹಾಂ, ಹೆಣ್ಣು
ಕೇಳಕ್ ಹೋಯ್ತಾರೆ.
ಹೆಣ್ಣು ಕೇಳಕ್ಕೆ ಹೋಗ್ತಾರೆ ಅದು ಪ್ರಶ್ನೆ.
ಹೆಣ್ಣು ಕೇಳಕ್ಕೆ ಹೋಯ್ತಾರಲ್ಲ ಅದು ಸರಿ ಆಯಿತು. ಅದಕ್ಕೂ ಮುಂಚೆ ನಿಮಗೆ ಈ ಪದ ಹೆಂಗೆ ಕಲ್ತ್ರಿ? ನಿಮಗೆ ನೀವು ನಿಮ್ಗೆ ಕಲ್ಸ್ಕೊಟ್ಟವ್ರು ಯಾರು? ಆಮೇಲೆ
ನಾವು ಯಾರು ಕಲ್ತಿಲ್ಲ, ಆಕ ಹೇಳ್ತೀರಿ. ಆ ಹಿಂದಿನ ಕಾಲದವ್ರು ಅವ್ರು ಅಂದ್ಗೋಗಿ ಹೋಗೋ ಕಲ್ತ್ಕೊಂಡು ಯಾರು ನಮ್ಗೆ
ಹ್ಞೂ ಅಂದ್ರೆ ಈ ಶಾಸ್ತ್ರಗಳು ನಡೀತಿದಾಗ ನೀವು ಪಕ್ಕದಲ್ಲೋ ಕೂತ್ಕೊತಿದ್ದಾಗ
ಇರುವಾಗ ವಾರದಪ್ಪ ಅವ್ರು ಅಂದ್ರ
ಕೂತ್ಕತ್ತಿದಾವ ಹಿಂಗ.
ಹ್ಞೂ
ಸುಮ್ಮನೆ ಕೂತ್ಕೊಳ್ಳೋದು, ಅವ್ರು ಹೇಳೋದು ಬ್ಯಾಗ್ ಇಟ್ಕೊಂಬೋದು, ಮರ್ತ್ಬಿಟ್ರೆ ಇನ್ನೊಂದು ದಿನ ಕೇಳೋದು, ಇನ್ನೊಂದು ದಿನ ಕಲ್ತ್ಕೊಂಬೋದು.
ಹಾಂ,
ನಮ್ಗೆ ಯಾರ ಕಡೆ ಹೇಳಿಸ್ಕೊಂಡಿಲ್ಲ.
ಅಂದ್ರೆ ಸುಮ್ಮನೆ ಕೇಳ್ಬಿಟ್ಟೆ ಕಲ್ತ್ಕೊಂಡಿರೋದು.
ಹ್ಞೂ, ಕೇಳ್ಬಿಟ್ಟು ಕೇಳ್ಬಿಟ್ಟು ಕಲ್ತ್ಕೊಂಡು.
ಈಗ ಕೇಳ್ಬಿಟ್ಟು ಕಲಿಯೋದೇ ಜನಪದ ಹಾಡುಗಳು ಇವೆಲ್ಲ ಅದೇ ಥರ ಬಂದಿರೋದು. ಆದರೆ ನಿಮಗೆ ಬರವಣಿಗೆ ಗಿರವಣಿಗೆ ಏನೂ ಗೊತ್ತಿಲ್ಲ.
ಏನು ಗೊತ್ತಿಲ್ಲಕಪ್ಪ ಬಾರ್ವಣ್ಗ,
ಇಲ್ಲ ಇಲ್ಲ, ನಮ್ಗೊಂದು ಅಕ್ಷರ ಗೊತ್ತಿಲ್ಲ.
ಹಾಂ, ಹಂಗೆ ಕಲ್ತ್ಕೊಂಡಿರೋದು ನೀ.
ಹ್ಞೂ, ಹಂಗೆ ಕಲ್ತ್ಕೊಂಡಿರೋದು.
ಸುಮ್ಮನೆ ಹಂಗೆ ಏನಿದ್ರು ಇದು ಹೆಬ್ಬೆಟ್ಟು ನಾವು ಅದರಲ್ಲಿ ನೀವು ಸ್ವಲ್ಪ ಅರ್ಥ.
ಹಾಂ, ಅಲ್ಲ, ಹೆಬ್ಬೆಟ್ಟಾದ್ರೂ ಓದಿರೋಬ್ರವರು ನೀವು ಹೇಳೋದು ಹೇಳೋಕ್ಕಾಗಲ್ವಲ್ಲ ಈಗ, ಅಲ್ವಾ?
ಹ್ಞೂ.
ಅವ್ರು ಎಲ್ಲಿ ಇದನ್ನೆಲ್ಲ ಅವ್ರು ತಲೆಗಿಟ್ಕೊಳ್ಳಲ್ಲ.
ಹಾಂ, ಈಗ ಮುಂದೆ ಯಾಕೆ ಬೇರೆಯವ್ರು ಯಾಕೆ ಕಲಿತಿಲ್ಲ ಈಗ ಹೊಸಬ್ರು?
ಹ್ಞೂ ಹ್ಞೂ, ಕಲಿಯಲ್ಲ ಅವ್ರು. ಅವ್ರು ಯಾರು ಬರ್ದಿಲ್ಲಪ್ಪ ಕಲ್ತ್ಕೊಂಡು ಹೇಳಕ.
ಅಯ್ಯೋ, ಅವ್ರಿಗೆ ಹಂಗೆ ಗೊತ್ತಾಗ್ಬೇಕು.
ಅವ್ರಿಗೆ ತಿಕ್ಬೇಕು ಅಂದರೆ.
ಹ್ಞೂ, ನಾವು ಹೇಳಿದ್ರು ಜೊತೆಗ ಬೈತಾಳ, ತಪ್ಪೈತಕಲ್ಲ ಅಂತಳ ಇವ.
ಹಾಂ ಹಾಂ ಹಾಂ
ನಾವು ಹೇಳ್ತೀವಿ ಜೊತೆಗ ಅಂದ್ರೆ ತಪ್ಪೈತ ಬಿಡು ಅಂದ್ಬಿಡ್ತಾಳ ಇವ.
ತಪ್ಪು ಚಂದಿಲ್ಲ.
ಹ್ಞೂ, ಅದಕ್ಕವ ನಾವು ಬರೀ ಸಲ್ಲು ಮಾತ್ರ ಇರ್ತೀವಿ, ಅವ್ರು ಹೇಳ್ದದಕ್ಕೆ ಸಲ್ಲು.
ಹಾಂ ಹಾಂ, ಅದೇ ಯಾಕಂದ್ರೆ ಅವರು ಹಾಡು ಹೇಳ್ತಿದ್ದಾಗ ಮಧ್ಯದಲ್ಲಿ ಇದು ಮಾಡಿದ್ರೆ ಅವ್ರಿಗೆ ಮರ್ತೋಯ್ತ ಅಂತ ಅವ್ರು ಇದು ಮಾಡ್ತಾರೆ.
ಹ್ಞೂ ಅಂತ.
ಅಮ್ಮ ನಿಮ್ಗೆ ಎಷ್ಟಮ್ಮ ವಯಸ್ಸು ಈಗ?
ನಂಗೆ ಗೊತ್ತಿಲ್ಲ ನಮ್ಮ ಅಪ್ಪ ಅದೆಷ್ಟು ವರ್ಷ ಅದ್ಯಾನು
ಒಂದು 89 ಆಗಿದ್ದ?
ಆಗದ
ಹಾಂ,
ಅದು ಎಷ್ಟಾಗಿದೆ
ಆಗದ ಆಗದ ಆಗದ.
ಆಗದ ಅಂದ್ರೆ ಆದರೂ
ಗೊತ್ತಿಲ್ಲ.
ನಿಮ್ಗಾಗಿಲ್ವಾ?
ಈ ವಯಸ್ಸಲ್ಲಿ ಇಷ್ಟು ಆಕ್ಟಿವ್ ಆಗವ್ರಲ್ಲ ಅದಕ್ಕೆ.
ಹುಟ್ಟು ಗೊತ್ತಿಲ್ಲ, ನಮ್ಮ ತಾಯಿ ಅನ್ನೋದು ನಂಗೆ ಗೊತ್ತಿಲ್ಲ.
ಹಾಂ ಹಾಂ
ಹ್ಞೂ,
ನಮಗೂ ಚಿಕ್ಕನಲ್ಲೇ ನಮ್ಮ ತಾಯಿ ಸತ್ತದದು.
ಹಾಂ, ಸರಿ ಸರಿ.
ಹ್ಞೂ,
ಯಾರ್ಯಾರು ಧರ್ಮ ಕಟ್ಕೊಂಬರು ಬೆಳೆಸಿದ್ರು.
ಹಾಂ
4 ವರ್ಷ 5 ವರ್ಷ ಇರಬೇಕು ನಮ್ಮ ತಾಯಿ ತಾಯಿನು.
ಹಾಂ, ಈಗ ಹುಡುಗಿ ನೋಡಕ್ಕೆ ಹೋಗೋ ಶಾಸ್ತ್ರದ್ದು ಹೇಳ್ತೀರಿ ಈಗ ಫಸ್ಟು
ಹ್ಞೂ
ಹ್ಞೂ,
ಅಲ್ವಾ?
ಹ್ಞೂ
ಅದನ್ನೇ ಹೇಳ್ತೀನಿ.
ಹಾಂ, ಹೆಣ್ಣು ನೋಡಕ್ಕೆ ಹೋಗೋದು. ಹಾಂ ಹಾಂ, ಹೇಳಿ ಈಗ ಶುರು ಮಾಡಿ.
ಎಣ್ಣಿಗೂ ಗಂಗಮ್ಮ ಗೌರಮ್ಮ ರಂಬ ಕಲ್ಲನು ಅಮ್ಮ ಅಕ್ಕ ನಾಗವ್ವ ಗಾನ.
ಸೊ
ಹೇಳಿ ಹೇಳಿ ಹೇಳಿ.
ಸೋಬಾನೆ
ಧನ ಐದು ಮಂದಿ ಹೊರಟರು ಗಿರಿರಾಜರ.
ಅಲ ಮನುಗ ಸೋಬಾನೆ
ಎಲ್ಲಿಗೋ ಬಂದವರೀಗ ಏನೇನೋ ಎದುರಾದೋ ಚಿನ್ನದ ಶಿವ
ಅಲೆಂದೋ ಸೋಬಾನೆ
ಶಿವದಾರ ಶೈವಾಗಿ ಬಂದ ಕಾರಣವ ನೋಡು.
ದೇದಾರೋ ಸೋಬಾನೆ
ಮಾತಿಗ ನಾವು ಬಾನೋ ಮಗಳಿಗ ನಾವು ಬಾನೋ ಮಾತೆ ಶ್ರೀಗೋದ.
ಕೊಡಲೆಂದೋ ಸೋಬಾನೆ
ಒಪ್ಪಿಗ ನಾವು ಬಾನೋ ತುಪ್ಪಿಗ ನಾವು ಬಾನೋ ತೇಲೆ ಒಂದು
ಅರಗೆಲ್ಲ ಸೋಬಾನೆ
ಅರಗಿಣಿಯನ್ನು ಮಗುಳನ್ನು ಕೊಡಬೇಕು ನಮ್ಮ ಮನೆಯ ಮಗ.
ಅನಿಗ ಸೋಬಾನೆ
ಹೆಣ್ಣು ಕೊಡುವಾರ ನಮ್ಮಿಚ್ಚ ಶರಣಾರೆ ಮಂತು ದೊಡ್ಡೋರು
ಮಗನಿಗ ಸೋಬಾನೆ
ಮನೆಯಲ್ಲಿ ಯಾವಾಗ ನಳನಳೆ ದೋಬ
ಬಾರಲಿವೆ ಸೋಬಾನೆ
ಹತ್ತು ಬೆಳ್ಳು ನೋಡ ನತಿ ಸುಧ ನೋಡಿ ನಿತ್ರ ನಮ್ಮನೋಗ.
ಕೊಡಬೇಕು ಸೋಬಾನೆ
ಆರೋ ಬೆಳ್ಳು ನೋಡ ನರ ಸುಧ ನೋಡಿ ನಾರೇ ನಮ್ಮನೋಗ.
ಕೊಡಬೇಕು ಸೋಬಾನೆ.
ನೋಡಿ, ಇದು ಆಗಿದ್ದ
ಅಷ್ಟೇ ಅದು.
ಆಗದ ಆಗದ.
ಆಗಿದೆ.
ಅವ್ರೇ ಹೇಳ್ಕತ್ತಾರ.
ಅದೇನು ತೊಡಬೇಕಾದ್ರೆ ಹೇಳ್ಬೇಕಷ್ಟೆ.
ಹ್ಞೂ ಚಪ್ರ.
ಈಗ ಹುಡುಗಿ ನೋಡೋಕೆ ಹೋಗೋ ಶಾಸ್ತ್ರದಲ್ಲಿ ಬರುವಂಥ ಸೋಬಾನೆ ಪದಗಳನ್ನು ಆಡಿದ್ರು. maduve ಶಾಸ್ತ್ರದಲ್ಲಿ ಚಪ್ರ ಹಾಕುವಂಥ ಒಂದು ಶಾಸ್ತ್ರ ಬರುತ್ತೆ. ಮೊದಲನೇದಾಗಿ ನಡೆಯುವಂಥ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಸೋಬಾನ ಪದಗಳನ್ನ ಆಡಿ ಆ ಚಪ್ರದ ಮದುವೆ ಮನೆ ಕಾರ್ಯಕ್ರಮದಲ್ಲಿ ಒಂದು ಮೆರುಗನ್ನ ತಂದುಕೊಡುವಂಥ ಒಂದು ಕಲೆ ಇದು. ಬನ್ನಿ ಈಗ ಚಪ್ರದ ಮನೆಯಲ್ಲಿ ಆಡುವಂಥ ಸೋಬಾನ ಪದಗಳನ್ನು ಕೇಳೋಣ. ಹೇಳಮ್ಮ.
ಹೇಳು.
ಮಲ್ಲಿಗುವಲಿ ಉಂಡ ಮಲ್ಲಿಗುವಲಿ ದಂಡ ಮಲ್ಲಿಗುವಲಿ
ಯಾಣ ಕಾವ ಸೋಬಾನೆ
ಏನು ಕಾತ್ಯ ಮಲ್ಲೈವಾಲಾಡಿ ಬಾರ
ಅವರ ಸೋಬಾನೆ.
ಗನುಗಾಲು ಒಲಿ ಉಂಡ ಗನುಗಾಲು ಒಲಿ ದಾಂಡ ಗನುಗಾಲು ಒಲಿಯಾರ
ಅಣಕಾವ ಸೋಬಾನೆ
ಕಾತ್ಯಪುರದೊಳಗ ಗಣನಿಂಗೈವಾಲಾಡಿ
ಬಾರವರ ಸೋಬಾನೆ.
ಸಂಪಿಗುವಲಿ ಉಂಡ ಸಂಪಿಗುವಲಿ ದಾಂಡ ಸಂಪಿಗುವಲಿ
ಯಾಣಕಾವ ಸೋಬಾನೆ.
ಕಾತ್ಯಪುರದೊಳಗ ದೇವರಾಲಾಡಿ ಬಾರ
ಬಾರವರ ಸೋಬಾನೆ.
ಅಲೋ ಅನ ಉಂಡೋ ಸಾಲೋರ ನ್ಯಾವದೆ ಅಲೋಲೋ ಬಾಕಿ
ಯಾಗಲಲ್ಲ ಸೋಬಾನೆ.
ಯಗಲಲ್ಲಿ ಮಡಿಯಾಕೊಂಡು ಅಲೋಲೋ ಮರುನಾಥರ
ತಲೆವಾರ ಸೋಬಾನೆ.
ಉಬಾನ ಉಂಡೋ ಪಟ್ಟಾರ ನ್ಯಾವದೆ ಮೋತಿನ ಬಾಕಿ
ಯಾರಲ್ಲ ಸೋಬಾನೆ.
ಯಗಲಲ್ಲಿ ಮಡಿಯಾಕೊಂಡು ಮೋತಿನ ಮರೋನಾಥರೆ
ದಾರ ಸೋಬಾನೆ.
ಕೂಡಲಿಂದು ಬಂದ ಮುತ್ತಿನ ಮುರುತು ಕಂಬ ಎತ್ತಿದು ರಾಮೋತು
ಗಾಲರಂದ ಸೋಬಾನೆ.
ಗಳರಂಬ ಮೂರುತು ಮುಖನೈ ಮೋಟಿನಿ
ನೀಲ ಸಿಗರ ಸೋಬಾನೆ.
ಶಂಕಾಲಿಂದು ಬಂದ ತೆಗಿನ ಮೂರುತು ಕಂಬ ಎತ್ತಿದು ರಾಮೋತು
ಗಾಲರಂದ ಸೋಬಾನೆ.
ಗಳರಂಬ ಮೂರುತುವ ಮುಖನೈ ಮೋಟಿನಿ
ಗಾರ ಸಿಗರ ಸೋಬಾನೆ.
ಶಂಕಾಲಿಂದು ಬಂದ ತೆಗಿನ ಮೂರುತು ಕಂಬ ಎತ್ತಿದು ರಾಮೋತು
ಗಾಲರಂದ
ಬಲರಾಮ ಮೂರು ತುವಾದವರು ಮಲ್ಲಯ್ಯ ಲೀಲ.
ಸಿದರ ಸೋಬಾನೆ ಅದು
ನೋಡಿ ಸತ್ತೋಗಿದ್ದಾರೆ.
ಹ್ಞೂ ಹೇಳಮ್ಮ. ಯಾಕೆ
ಅದ ಇದು ಹೇಳ್ಬೇಕಾಯ್ತ, ಇದು ಯಾವ ಥರ ಹೇಳ್ಬೇಕು?
ನಿಲ್ಸಾಯ್ತು. ಚಪ್ಪರದಟ್ಲಿ ಮುರ್ಸ್ಕೊಂಬ ನಿಲ್ಸಾಯ್ತು ಗಂಡು.
ಇಲ್ಲ,
ಮೂರ್ತ?
ಇನ್ಯಾನಂದ್ರೆ ಇಳ್ಯಕ್ ಹೋಗ್ಬೇಕು ಹೆಣ್ಣಿನ ಮನ್ಗ.
ಹಾಂ, ಈಗ
ಹೆಣ್ಣು ಕೇಳಕ್ಕೆ ಹೋಗ್ಬೇಕು.
ಇಳ್ಳೆ ಮಾಡ್ತಾರ.
ಮೂರ್ತ ಕಂಬ ನಿಲ್ಲಿಸ್ತಾರಲ್ಲ, ಅದು ಹೇಳಾಯ್ತು ಈಗ ಅಲ್ಲಿ ಚಪ್ರ ತಟ್ಟಿಲಿ.
ಅದೇ
ಏ ಇಳ್ಯಕ್ ಹೋಗೋದು ಹೇಳು, ಈಗ ಅಲ್ಲಿಗೆ ಬಂದು ನಿಂತದ ಇಳ್.
ಚಪ್ಪಡ ಹಾಕ್ಬಿಟ್ಟು ಇಳಕ್ಕಾಗಬೇಕು, ಹೇಳ್ಬೇಕು.
ಮತ್ತ ಅದು ಹೇಳು, ಆಮೇಲೆ ಹೇಳವ.
ಇರಿ ಇರಿ, ಈಗ ಅಲ್ಲ ನೆಕ್ಸ್ಟ್ ಇಳ್ಯಕ್ಕೆ ಹೋಗೋದ ಅಲ್ಲಿಯೇ.
ಸ್ವಲ್ಪ ನಿಧಾನವಾಗಿ ಹೇಳು ನೀನು ಅಕ್ಕ, ನಿಧಾನವಾಗಿ ಹೇಳ್ಕೊ.
ಈಗ ಇಳ್ಯಕ್ಕೆ ಹೋಗೋದು. ಇಲ್ಲ, ಮೂರ್ತ ಕಂಬ ನಿಲ್ಸೋದು ಆಯ್ತು, ಈ ಸಲ ಇಳ್ಯಕ್ಕೆ ಹೋಗೋದು. ಇಳ್ಯಕ್ಕೆ ಹೋಗ್ಬೇಕು.
ಹಾಂ,
ಹ್ಞೂ ಹೇಳು, ಹೆಣ್ಣಿನ ಮನ್ಗೆ ಹೋಗೋದ.
ಈಗ ಮದುವೆ ಮನೆಯಲ್ಲಿ ಚಪ್ರದ ಒಂದು ಮೂರ್ತ ಕಂಬ ಅಂತ ನಿಲ್ಲಿಸ್ತಾರೆ. ಆ ಮೂರ್ತ ಕಂಬ ನಿಲ್ಲಿಸುವಂಥ ಸಂದರ್ಭದಲ್ಲಿ ಶೋಭಾನೆ ಪದಗಳನ್ನ ಆಡ್ದಂಥ ಹಾಡು ಇದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಈಗ ಮತ್ತೆ ಇಳ್ಳೆ ಶಾಸ್ತ್ರ ಅಂತ ಮಾಡ್ತಾರೆ. ಹೆಣ್ಣನ್ನು ಕೂರಿಸಿ ಇಳ್ಳೆ ಶಾಸ್ತ್ರ ಅಂತ ಮಾಡ್ತಾರೆ. ಆ ಇಳ್ಳೆ ಶಾಸ್ತ್ರ ನಡೆಯುವ ಸಂದರ್ಭದಲ್ಲಿ ಬರುವಂಥ ಸೋಬಾನ ಪದವನ್ನು ಈಗ ಕೇಳೋಣ.
ಈ ಬಾಗಯ್ಯ ಮದವರಿ ಜಾನಯ್ಯ ಪದ.
ಯಾಕ?